ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತಿನ ಈ ವಿಡಿಯೋದಲ್ಲಿ latest designs ultra light weight ಗ್ರಾಮ್ಸಲ್ಲಿ ಸಿಗುವಂತಹ ಲಾಂಗ್ ಹಾರ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಒಂದಕ್ಕಿಂತ ಒಂದು ತುಂಬಾ ಡಿಫ್ರೆಂಟ್ ಆಗಿದ್ದಾವೆ. ಮತ್ತು ಯಾವೆಲ್ಲ ರೀತಿಯ ಡಿಸೈನ್ಸ್ ಅವೈಲೇಬಲ್ ಇದೆ, ಎಷ್ಟು ಗ್ರಾಮ್ಸಲ್ಲಿ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ welcome back to my channel Day with me Kannada. ಯಾರೆಲ್ಲ ಇನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿದೆ ಅಂತ ಕೂಡ ಕಮೆಂಟಲ್ಲಿ ತಿಳಿಸ್ಕೊಡಿ. ಓಕೆ, ಡಿಸೈನ್ಸ್ನ ನೋಡ್ತಾ ಹೋಗೋಣ. ಕೇವಲ ನಾನು ಹೇಳಿದೆ ಅಲ್ವಾ, ಇಪ್ಪತ್ತು ಇಪ್ಪತ್ತೆರಡು ಗ್ರಾಮ್ಸಿಂದ ಎಲ್ಲ ಸ್ಟಾರ್ಟಿಂಗ್ ಪ್ರೈಸಲ್ಲಿ ಸಿಗೋವಂತಹ ಲಾಂಗ್ ಹಾರ ತೋರಿಸ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ತುಂಬಾ ಸುಂದರವಾಗಿದೆ. ಬರೀ ಇಪ್ಪತ್ತೆರಡು ಗ್ರಾಮಲ್ಲಿ ಸಿಗೋವಂತಹ ಲಾಂಗ್ ಹಾರ ಇದು ಬಂದು ರತನ್ ಜ್ಯುವೆಲ್ಸ್ ಮೈಸೂರು ಇಲ್ಲಿ ಅವೈಲಬಲ್ ಇರುವಂತಹ ಡಿಸೈನ್ಸ್. ನಿಮಗೆ ಬೈ ಮಾಡಬೇಕು ಅಂತ ಹೇಳಿದ್ರೆ ಅವ್ರನ್ನ ನಂಬರ್ನ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ದಯವಿಟ್ಟು ಒಂದ್ಸಲ ಚೆಕ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ ಕೂಡ ನಿಮಗೆ ಹೇಳ್ತೀನಿ. ಇದು ಏನು ತೋರಿಸ್ತಾ ಇದ್ದೀನಿ, ಇದು ಬಂದು ನಿಮಗೆ ಕೇವಲ ಇಪ್ಪತ್ತೆರಡು ಗ್ರಾಮ್ಸಲ್ಲಿ ಸಿಗುವಂಥದ್ದು ಫಸ್ಟ್ ಡಿಸೈನ್. ನೆಕ್ಸ್ಟ್ ಕಾಸಿನ ಸರದಲ್ಲಿ ನಿಮಗೆ ಬೇಕು ಅಂತ ಹೇಳಿದ್ರೆ ಇದು ಬಂದು ಇಪ್ಪತ್ತೈದು ಗ್ರಾಮ್ಸ್ ಆಗುತ್ತೆ. ಕಾಸಿನ ಲಾಂಗ್ ಹಾರ ಇದು. ಫುಲ್ ರೌಂಡ್ ಶೇಪಲ್ಲಿ ಇರುವಂತಹ ಕಾಸಿನ ಲಾಂಗ್ ಹಾರ ಕೇವಲ ಇಪ್ಪತ್ತೈದು ಗ್ರಾಮ್ಸಲ್ಲಿ ಸಿಗ್ತಿರುವಂಥದ್ದು. ನೆಕ್ಸ್ಟು ಇದು ಕಾಸಿನ ಹಾರನೇ. ಇದರ ಶೇಪ್ ಬಂದು ವಿ ಶೇಪಲ್ಲಿ ಇದೆ, ನೀವು ಅಬ್ಸರ್ವ್ ಮಾಡ್ಬೋದು. ಅದು ಬಂದು ರೌಂಡ್ ಶೇಪಲ್ಲಿ ಇದೆ, ಇದು ಬಂದು ವಿ ಶೇಪಲ್ಲಿ ಇದೆ. ಇದರ ಗ್ರಾಮ್ಸ್ ನೋಡೋದಾದ್ರೆ ಇದು ಕೂಡ ಅಷ್ಟೇ, ಕೇವಲ ಇಪ್ಪತ್ನಾಲ್ಕು ಗ್ರಾಮ್ಸಲ್ಲಿ ನಿಮಗೆ ಅವೈಲೇಬಲ್ ಇರುವಂಥದ್ದು. ನೆಕ್ಸ್ಟ್ ಡಿಸೈನ್ ಇದು ನೋಡಿ, ಕೇವಲ ಇಪ್ಪತ್ತೆರಡೂವರೆ ಗ್ರಾಮ್ಸಲ್ಲಿ ಇರುವಂತಹ ಲಾಂಗ್ ಹಾರ ತುಂಬಾನೇ ಚೆನ್ನಾಗಿದೆ. ಇವಾಗ ಏನಂತ ಹೇಳಿದ್ರೆ ಸ್ವಲ್ಪ ಅಲ್ಟ್ರಾ ಲೈಟ್ ವೇಟ್ ತುಂಬಾನೇ ಟ್ರೆಂಡಿ ಆಗ್ತಿದೆ ಡಿಸೈನ್ಸ್ಗಳು. ಅಂದರೆ ತುಂಬ ಗೋಲ್ಡ್ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ, ಗೋಲ್ಡಿಗೆ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳೋರು ಈ ರೀತಿಯ ಲೈಟ್ ವೇಟ್ ಲಾಂಗ್ ಹಾರಗಳನ್ನ ಪರ್ಚೇಸ್ ಮಾಡ್ಬೋದು. ಇದು ನೋಡಿ, ಕಾಸಿನ ಲಾಂಗ್ ಹಾರ, ಡಿಸೈನ್ ಕೂಡ ತುಂಬಾನೇ ಡಿಫ್ರೆಂಟ್ ಆಗಿದೆ. ಇದು ಕೂಡ ಅಷ್ಟೇ, ಅರೌಂಡ್ ಟ್ವೆಂಟಿ ಫೈವ್ ಗ್ರಾಮ್ಸ್ಗೆ ನಿಮಗೆ ಈ ರೀತಿಯ ಲಾಂಗ್ ಹಾರ ಸಿಗುತ್ತೆ. ಈಗೆಲ್ಲ ನಾನು ಯಾವ ಡಿಸೈನ್ ತೋರಿಸಿದ್ದೀನಿ, ಇದೆಲ್ಲ ಯಾರಾದರೂ ಬೈ ಮಾಡಬೇಕು ಅಂತ ಹೇಳಿದ್ರೆ ರತನ್ ಜ್ಯುವೆಲ್ಸ್ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅವ್ರದ್ದು ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಕೂಡ ನೀವು ನೋಡ್ತಾ ಇರ್ಬೋದು, ವಿಡಿಯೋದ ಮೇಲೇ ಡಿಸ್ಪ್ಲೇ ಆಗಿದೆ. ಅಥವಾ ಅವ್ರದ್ದು ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಮತ್ತು ಶಾಪ್ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡ್ತೀನಿ, ಪ್ಲೀಸ್ ಹೋಗಿ ಚೆಕ್ ಮಾಡಿ. ನೆಕ್ಸ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿರುವಂತಹ ಡಿಸೈನ್ಸ್ ಆ್ಯಂಟಿಕ್ ಲಾಂಗ್ ಹಾರಗಳನ್ನ ತೋರಿಸ್ತಾ ಇದ್ದೀನಿ ನೋಡಿ. ಇದೆಲ್ಲ weight range between twenty five to forty ಗ್ರಾಮ್ಸಲ್ಲಿ ಇರುವಂತಹ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ನೀವು ಕೇವಲ ಮಿನಿಮಮ್ ಅಂತ ಹೇಳಿದ್ರು, ಮ್ಯಾಕ್ಸಿಮಮ್ ಇಂದ ಹಿಡಿದು ತುಂಬಾ ಜಾಸ್ತಿ ಇದೆ. ಮಿನಿಮಮ್ ಅಂತ ಹೇಳಿದ್ರು ಅರೌಂಡ್ ಟ್ವೆಂಟಿ ಟ್ವೆಂಟಿ ಟೂ ಗ್ರಾಮ್ಸಿಗೆಲ್ಲ ನೀವು ಲಾಂಗ್ ಹಾರನ ಪರ್ಚೇಸ್ ಮಾಡ್ಬೋದು. ಇದು ನೋಡಿ, ತುಂಬಾ ಚೆನ್ನಾಗಿದ್ದಾವೆ. ಕಲೆಕ್ಷನ್ಸ್ ಅಂತೂ ತುಂಬಾ ಸಖತ್ತಾಗಿದ್ದಾವೆ ಅಂತ ಏನು ಹೇಳ್ಬೋದು. ಆದಷ್ಟು ಲೈಟ್ ವೇಟ್. ಅವಾಗ ಅಂತ ಹೇಳಿದ್ರೆ ಅರೌಂಡ್ ಫಿಫ್ಟಿ ಸಿಕ್ಸ್ಟಿ ಈ ರೀತಿ ನಾವು ಲಾಂಗ್ ಹಾರಗಳನ್ನ ಮಾಡಿಸ್ಕೋಬೋದಾಗಿತ್ತು. ಇವಾಗ ಅಂದರೆ ಲೈಟ್ ವೆಯ್ಟಲ್ಲಿ ಗ್ರಾಮ್ಸಲ್ಲಿ ಸಿಗುವಂಥದ್ದಿಂದ ನೀವು ಇಪ್ಪತ್ತು ಗ್ರಾಮ್ಸಿಂದ ಎಲ್ಲ ಲಾಂಗ್ ಹಾರ ಕಲೆಕ್ಷನ್ಸ್ಗಳನ್ನ ಮಾಡಿಸ್ಕೋಬೋದು. ಇವಾಗೆಲ್ಲ ಕಾಸಿನ ಹಾರಗಳು ಮಾಡಿಸ್ಕೋತಿದ್ದಾರೆ, ಮಾವಿನಕಾಯಿ ಡಿಸೈನ್ಸಲ್ಲಿ ಮಾಡಿಸ್ಕೊತಿದ್ದಾರೆ, ಮತ್ತು ಸ್ವಲ್ಪ ಆ್ಯಂಟಿಕ್ ಫಿನಿಶ್ ಇರೋವಂಥದ್ದು ಅಥವಾ ನಿಮಗೆ ಸ್ವಲ್ಪ ಬ್ಲ್ಯಾಕ್ ಪಾಲಿಶ್ ಯಾವ ರೀತಿಯ ಡಿಸೈನ್ಸ್ಗಳು ಕೇಳ್ತೀರಾ ಆ ರೀತಿಯ ಡಿಸೈನ್ಸ್ಗಳು ಸಿಗ್ತಿವೆ ಅಂತಲೇ ಹೇಳ್ಬೋದು. ಮ್ಯಾಟ್ ಫಿನಿಶಿಂದ ಹಿಡಿದು ಎಲ್ಲ ರೀತಿಯ ಫಿನಿಶ್ ಅಂತಲೇ ಹೇಳ್ಬೋದು. ನಿಮಗೆ ಆ ರೀತಿಯ ಕಲೆಕ್ಷನ್ಸ್ ಕೂಡ ಸಿಗುತ್ತೆ. ತುಂಬಾ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ. ನೀವು ಕೇವಲ ಇಪ್ಪತ್ತು ಗ್ರಾಮ್ಸಲ್ಲಿ ಇಪ್ಪತ್ತೆರಡು ಗ್ರಾಮ್ಸಲ್ಲಿ ಮಾಡಿಸಿದ್ದೀರಾ ಅಂತ ಹೇಳಿದ್ರು ಕೂಡ ಅರೌಂಡ್ ಥರ್ಟಿ ತರ್ಟಿ ಫೈವ್ ಗ್ರಾಮ್ಸಲ್ಲಿ ಇದೆ ಅಂತ ಕಾಣುತ್ತೆ. ಇವತ್ತಿನ ಈ ಕಲೆಕ್ಷನ್ಸ್ ಏನೆಲ್ಲ ತೋರಿಸ್ತಾ ಇದ್ದೀನಿ ಅದೆಲ್ಲ ಬಂದು ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕಲ್ಲಿ ಇರುವಂಥದ್ದು, ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡಲ್ಲಿ ನಾನು ತೋರಿಸ್ತಿರುವಂಥದ್ದು. ಇವತ್ತಿನ ಈ ಕಲೆಕ್ಷನ್ಸ್ ಏನೆಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿದ್ರೆ ಇದೆಲ್ಲ ಬಂದು ಕನಕ ಗೋಲ್ಡ್ ಮೈಸೂರು ಇಲ್ಲಿ ಅವೈಲಬಲ್ ಇರುವಂತಹ ಡಿಸೈನ್ಸ್ಗಳು. ಮತ್ತು ನೀವು ಯಾವುದೇ ಜ್ಯುವೆಲ್ರಿ ಶಾಪ್ ಇಲ್ಲಿ ತೋರಿಸ್ತಿರುವಂತಹ ಡಿಸೈನ್ಸ್ಗಳು ಅದರ ಮೇಲೇ ಅವರ ಜ್ಯುವೆಲರಿ ಶಾಪ್ ನೇಮ್ ಮತ್ತು ಅವ್ರದ್ದು ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಮೆನ್ಷನ್ ಆಗಿದೆ. ಪ್ಲೀಸ್ ಚೆಕ್ ಮಾಡಿ. ಯಾರಾದರೂ ಬೈ ಮಾಡಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ಅವರ ನಂಬರಿಗೆ ಕಾಲ್ ಮಾಡಿ. ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಕೂಡ ಇದೆ. ನೀವು ವಿಡಿಯೋ ಕಾಲಿಂಗ್ ಮಾಡಿದ್ರೆ ಅವರು ವಿಡಿಯೋ ಕಾಲಿಂಗಲ್ಲಿ ನಿಮಗೆ ಯಾವ ರೀತಿಯ ಡಿಸೈನ್ಸ್ಗಳು ಬೇಕು ಕೂಡ ಅಲ್ಲಿ ಕೂಡ ತೋರಿಸ್ತಾರೆ. ಯಾರಾದರೂ ಲಾಂಗ್ ಹಾರ ಡಿಸೈನ್ಸ್ಗಳು ಕಡಿಮೆ ಗ್ರಾಮ್ಸಲ್ಲಿ ಹುಡುಕ್ತಿದ್ದಾರೆ ಅಂತ ಹೇಳಿದ್ರೆ ದಯವಿಟ್ಟು ಅವ್ರಿಗೂ ಕೂಡ ಶೇರ್ ಮಾಡಿ. ಹೋಪ್ ಅವ್ರಿಗೂ ಕೂಡ ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಲಾಂಗ್ ಹಾರ ಕಲೆಕ್ಷನ್ಸ್ ಬೇಕು ಕಡಿಮೆ ಗ್ರಾಮ್ಸಲ್ಲಿ ಅಂತ ಹುಡುಕ್ತಿದ್ರ ಡೆಫಿನೆಟ್ಲಿ ಈ ವಿಡಿಯೋನ ತಪ್ಪದೆ ನೋಡಿ. ಹೋಪ್ ನಿಮ್ಗೊಂದು ಐಡಿಯಾ ಸಿಗುತ್ತೆ ಯಾವ ರೀತಿಯ ಲಾಂಗ್ ಹಾರ ಕಲೆಕ್ಷನ್ ಇದೆ ಅನ್ನೋದು ಕೂಡ. ಇವತ್ತಿನ ಈ ಕಲೆಕ್ಷನ್ಸ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿದೆ ಕಲೆಕ್ಷನ್ಸ್ ಅಂತ ಕೂಡ ಕಮೆಂಟಲ್ಲಿ ತಿಳಿಸ್ಬೋದು. ನನ್ನ ನೆಕ್ಸ್ಟ್ ವಿಡಿಯೋಗಳಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಹೊಸ ಹೊಸ ಡಿಸೈನ್ಸ್ಗಳೊಂದಿಗೆ ನನ್ನ ನೆಕ್ಸ್ಟ್ ವಿಡಿಯೋಗಳಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care, bye bye, thanks for watching.